ಸೀಬೆ ಸಸಿಗಳಿಗೆ ಇಷ್ಟೊಂದು ಮಹತ್ವ ಕೊಡಲು ಏನು ಕಾರಣ?
ಹಾಂ ಹಾಂ ಅಂದರೆ ಈಗ ನನಗೆ ಸ್ಟಾರ್ಟಿಂಗಲ್ಲೇ ರೈತರಿಗೆ ಇದು ಇಡೀ ವರ್ಷ ಅಂತ ಬರುವಂಥ ಬೆಳೆ ಇದು. ಈಗ ಮಾವಾದರೆ ಒಂದು ವರ್ಷಕ್ಕೆ ಒಂದೇ ಸಲ ಬರುತ್ತೆ.
ಹೌದು.
ಇನ್ ಕೇಸ್ ಏನಾದರೂ ಟೆಂಪರೇಚರು ವಾತಾವರಣ ಏನಾದರೂ ಚೇಂಜ್ ಆದರೆ ಮಾತ್ರ ಹೂವನ್ನು ಬರೋದಿಲ್ಲ, ಕಾಯಿನೂ ಬರೋದಿಲ್ಲ.
ಹ್ಞೂ
ಈಗ ಕಳೆದ ಎರಡು ವರ್ಷದಿಂದ ನೋಡ್ತಾ ಇದ್ದಾರೆ ನೀವು, ಮಾವಿನ ಗಿಡದಲ್ಲಿ ಸುಮಾರು ಜನ ರೈತರು ಲಾಸ್ ಆಗಿದ್ದಾರೆ.
ಹ್ಞೂ ಹ್ಞೂ
ಓಕೆ, ಅವ್ರು ಹಾಕಿರೋ ಬಂಡವಾಳನೂ ಬಂದಿಲ್ಲ.
ಹೌದು.
ಈಗ ಅವರು ಬೆಳೆಸ್ತಾರೆ, ಸಾಹೇಬ್ರು ಕೊಟ್ಬಿಡ್ತಾರೆ, ಮಾರ್ಕೆಟ್ ಅವ್ರಿಗೆ ಯಾರು ಕೊಟ್ಬಿಡ್ತಾರೆ, ಅವರು ಒಂದು ಲಕ್ಷ ತೊಗೊತಾರೆ. ಆಮೇಲೆ ಒಂದು ಕಾಯಿಗಳೇನು ಸರಿಯಾಗಿ ಬಂದಿಲ್ಲ, ಮಳೆ ಜಾಸ್ತಿ ಅಂತಂದರೆ ಸಾಹೇಬ್ರೆ ಮಳೆ ಜಾಸ್ತಿ ಆಯಿತು ನಮಗೇನೋ ಇದಾಗಿಲ್ಲ ಅಂದ್ಬಿಟ್ಟು ಐವತ್ತು ಸಾವಿರ ಒಂದು ಲಕ್ಷ ಕೊಟ್ಟು ಐವತ್ತು ಸಾವಿರ ಕೊಟ್ಬಿಟ್ಟು ಕಾಯಿ ಮುಗಿಸ್ಕೊಂಡ್ಬಿಡ್ತಾರೆ. ಆವಾಗ ಐವತ್ತು ಸಾವಿರ ಅವ್ರು ಗೊಬ್ಬರ ಹಾಕಿರೋದನ್ನು ಬರಲ್ಲ ಅವ್ರಿಗೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಸೀಬೆ ಅನ್ನೋದನ್ನು ಮಾವಿನ ಗಿಡದಲ್ಲೇ ಮಾಡ್ಬೋದು, ತೆಂಗಿನ ಗಿಡದಲ್ಲಿ ಮಾಡ್ಬೋದು, ಅಡಿಕೆ ಗಿಡದಲ್ಲೇ ಮಾಡ್ಬೋದು. ಯಾವುದೇ ರೀತಿ ತೊಂದರೆ ಆಗೋದಿಲ್ಲ, ಯಾವುದಕ್ಕೂ ತೊಂದರೆ ಆಗಲ್ಲ ನಿಮಗಿದು.
ಹ್ಞೂ ಹ್ಞೂ ಓ, ಈ ಗಿಡದಿಂದ ಬೇರೆ ಯಾವಕ್ಕೂ ತೊಂದರೆ ಆಗಲ್ಲ.
ಯಾಕಂದರೆ ತೆಂಗಿನ ಗಿಡ ಅನ್ನೋದು ಎರಡು ಮೂರು ವರ್ಷಕ್ಕೆ ಬೇಕು. ನಮ್ಮ ಟಿಪ್ಟು ಟಾಲ್ ಆಗಲಿ ನಾಟಿ ಗಿಡಗಳು ಹಾಕಿದ್ರೆ ಮೂರು ನಾಲ್ಕು ವರ್ಷ ಬೇಕು.
ಹೌದು ಹೌದು.
ಅಷ್ಟೊತ್ತಿಗೆ ಈ ಬೆಳೆ ಮಾಡ್ಕೋಬೋದು ಆರಾಮಾಗಿ. ಇದ್ರ ಬಗ್ಗೆ ನಾನು ವೀಡಿಯೋ ಮಾಡಿದ್ದೀನಿ, ಕಾಯಿ ಬಂದಿರೋದನ್ನು ವೀಡಿಯೋಸ್ ಮಾಡಿದ್ದೀನಿ ನಾನು ಯೂಟ್ಯೂಬ್ ಚಾನಲಲ್ಲಿ ಬಂದಿರೋದನ್ನ ಯೂಟ್ಯೂಬ್ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅಡಿಕೆ ಗಿಡದಲ್ಲೇ ಬೆಳಿಬೋದು ಆರಾಮಾಗಿ. ಓಕೆ, ತೆಂಗಿನ ಮಧ್ಯದಲ್ಲಿ ಮಾಡ್ಕೋಬೋದು, ಪ್ರತಿಯೊಂದು ಇದರಲ್ಲಿ ಮಧ್ಯದಲ್ಲಿ ಮಾಡ್ಕೋಬೋದು ಆರಾಮಾಗಿ. ಮಾಡಿಕೊಂಡು ತುಂಬ ಉಪಯೋಗ ಆಗುತ್ತೆ ನಿಮಗಿದು. ಯಾಕಂದರೆ ಅದ್ರ ಪಾಟಕ್ಕೆ ಅದು ಬರುತ್ತೆ, ಇದ್ರ ಪಾಟಕ್ಕೆ ಇದು ಬರುತ್ತೆ. ಅಡಿಕೆ ಗಿಡ ಅನ್ನೋದನ್ನು ಬ್ರಾಂಚಸ್ಗಳು, ರೆಂಬೆಗಳು ಜಾಸ್ತಿ ಇರೋದಿಲ್ಲ, ಉದ್ದಕ್ಕೆ ಹೋಗ್ಬಿಡ್ತದೆ. ನಿಮ್ಗೆ ಹತ್ತು ವರ್ಷ ಆದರೂ ಕೆಳಗಡೆ ಬಿಸಿಲು ಬಿದ್ದೇ ಬೀಳ್ತದೆ ನಿಮಗಿದು.
ಹೌದೌದು. ಹ್ಞೂ
ಈಗ Taiwan light pink super gold ಏನಪ್ಪ ಅಂತಂದರೆ ಇದಕ್ಕೆ ಬಿಸಿಲು ಸ್ವಲ್ಪ ಕಡಿಮೆ ಇದ್ದರೂ ತಡ್ಕೊಳ್ಳೋಂಥ ಗುಣ ಇದೆ ಇದಕ್ಕೂ.
ಹ್ಞೂ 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 ಹ್ಞೂ
ಮತ್ತು ವೀರಾರ್ ತಡ್ಕೊಳಕ್ಕಾಗಲ್ಲ, ತೈವಾನ್ ವೈಟ್ ತಡ್ಕೊಳಕ್ಕಾಗಲ್ಲ, ಜಪಾನೀಸ್ ತಡ್ಕೊಳಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ತೈವಾನ್ ಲೈಟ್ ಪಿಂಕ್ ಮಾತ್ರ ತುಂಬ ಡೆವಲಪ್ಮೆಂಟ್ ಆಗುತ್ತೆ ನಿಮಗಿದು. ಮತ್ತು ಗಿಡನ ಅದೇ ಥರ ನೀವು ನೋಡಿದ್ರಲ್ಲ ಎಷ್ಟು ಬ್ರೇರ್ ಇದೆ, ಭೂಮಿಗೆ ಹಾಕಿದ ಮೇಲೆ ಸಿಕ್ಕಾಪಟ್ಟೆ ಬೇರೆಗಳು ಬಂದ್ಬಿಡ್ತದೆ ಇದು.
ಹ್ಞೂ ಹ್ಞೂ ಅದೇ ಈಗಲೇ ಸಸಿಲೇ ಹಂಗಿದೆ.
ಮತ್ತು
ಹ್ಞೂ ಓಕೆ ಸರ್, ಈಗ
ಗಿಡ ಹೈಟ್ ಮುಖ್ಯ ಅಲ್ಲ, ಒಂದು ಒಂದೂವರೆ ಅಡಿ ಗಿಡ ಮಾತ್ರ ನಿಮಗೆ ಸೂಕ್ತ ನಾಟಿ ಮಾಡ್ಕೊಳಕ್ಕೆ.
ಹಾಂ ಹಾಂ ಹಾಂ
ಈಗ ಕಸಿ ಗಿಡ ಆದರೆ ನಾವು ಎರಡು ಎರಡೂವರೆ ಅಡಿ ಬೆಳೆಸ್ತೀವಿ ಕೆಲವೊಂದು ಗಿಡಗಳನ್ನ.
ಹ್ಞೂ ಹ್ಞೂ ಹ್ಞೂ
ಓಕೆ, ಯಾಕಂದ್ರೆ ಕಸಿ ಗಿಡ ಅಲ್ಲ ಅದು, ಕಸಿ ಮಾಡಿ ನಾವು ಮೂರು ತಿಂಗಳು ಇಡ್ತೀವಿ, ಆವಾಗ ಸ್ವಲ್ಪ ಡೆವಲಪ್ಮೆಂಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ನಾವು ಇದನ್ನು ಶೆಡ್ಗೆ ಹಾಕಿದ ಮೇಲೆ ಒಂದು ಮೂರು ತಿಂಗಳಿಗೆ ನಾವು ರಿಮೂವ್ ಮಾಡ್ತೀವಿ ಇದನ್ನು.
ಹ್ಞೂ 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 ಓಕೆ ಓಕೆ ಸರ್, ಈಗ ಮದರ್ ಪ್ಲಾಂಟ್ ಮೇನ್ ಇಂಪಾರ್ಟೆಂಟ್ ಈಗ ಸಸಿಗೆ ಮಾಡಲಿಕ್ಕೆ.
ಈಗ ಆರು ತಿಂಗಳ ಗಿಡ ಇದು. ಹೌದು, ಹಂಡ್ರೆಡ್ ಪರ್ಸೆಂಟ್.
ನೀವು ಯಾವ ರೀತಿ ಮದರ್ ಪ್ಲಾಂಟಿಂದ ಆಯ್ಕೆ ಮಾಡ್ಕೊಂಡು ಸಸಿಗಳು ಮಾಡ್ತೀರಾ?
ನೋಡಿ, ನಾನು ಮದ್ ಇದೆಲ್ಲ ಮದರ್ ಪ್ಲಾಂಟಿಂದ ಮಾಡೋದು. ನಾನು ಯಾವ ರೀತಿ ಮಾಡಿದೆ ಅಂತ ನನ್ನ ಯೂಟ್ಯೂಬ್ ಚಾನಲಲ್ಲಿದೆ. ಪ್ರತಿಯೊಂದು ಅವರು ಯೂಟ್ಯೂಬ್ ಚಾನಲ್ಗೆ ಹೋಗಿ, ಚಕ್ರಪಾಣಿ ಯೂಟ್ಯೂಬ್ ಚಾನಲ್ಗೆ ಹೋಗಿ ವೀಡಿಯೋಸನ್ನು ಕ್ಲಿಕ್ ಮಾಡಿದೆ ರೈತರಿಗೆ ಗೊತ್ತಾಗಲ್ಲ ಪಾಪ, ಅದು ನೋಡೋದು ಇದೆಲ್ಲ. ಅವ್ರ ಮಕ್ಳ ಕೈಯಲ್ಲೋ ಅವ್ರ ಫ್ರೆಂಡ್ಸ್ ಕೈಯಲ್ಲೋ ತೋರಿಸ್ಕೊಂಡ್ರೆ ಎಲ್ಲ ಸೀರಿಯಲ್ ವೈಸ್ ಮಾಡಿದ್ದೀನಿ ನಾನು. ತೈವಾನ್ ವೈಟ್ದಾಗಲಿ, ವಿ ಎನ್ ಆರ್ ಆಗಲಿ, ಮತ್ತು ತೈವಾನ್ ಲೈಟ್ ಪಿಂಕ್ದಾಗಲಿ, ಮತ್ತು ಜಪಾನೀಸ್ದಾಗಲಿ, ಪ್ರತಿಯೊಂದು ಯೂ ಮದರ್ ಪ್ಲಾಂಟನ್ನು ನಾನು ನೀಟಾಗಿ ಅಪ್ಲೋಡ್ ಮಾಡಿದ್ದೀನಿ. ಕಸಿ ಮಾಡೋದನ್ನು ನಾನು ಮಾಡಿದ್ದೀನಿ. ಅದನ್ನು ನಿಮಗೆ ಇವಾಗ ತೋರಿಸ್ತೀನಿ.
ಓಕೆ, ಈಗ ನಮಗೊಂದು ತೋರಿಸ್ತೀರಾ ಸರ್, ಯಾವುದು ಚೆನ್ನಾಗಿ ಮದರ್ ಪ್ಲಾಂಟಿಂದ ತೊಗೊಂಡು ನೀವು ಮಾಡಿದ್ದೀರಾ ಅಂತೇಳಿ ಗ್ರಾಫ್ಟಿಂಗ್ ಮಾಡಿರೋದು?
ಯಾವುದಲ್ಲಿ ನೋಡಿ, ಈಗ ಫಾರ್ ಎಕ್ಸಾಂಪಲು ನೋಡಿ, ಇದು ಇದು ವಿ ಎನ್ ಆರ್ ಬಿಹಿ ಇದು ನೋಡಿ, ಇದು ವಿ ಗ್ರಾಫ್ಟಿಂಗ್ ಮಾಡಿರೋದು ಇದು ನೋಡಿ.
ಹಾಂ, ಚೆನ್ನಾಗಿ ಮಾಡಿರೋದು. ಹ್ಞೂ ಹ್ಞೂ
ಈ ಈ ನೋಡಿ, ಇದು ಏನಪ್ಪ ಅಂತಂದರೆ ಈ ಬೀಜದ ಸೀಡಿಂಗ್ ಪ್ಲಾಂಟ್ ಇದು, ರೂಸ್ಟ್ ಹಾಕಿದ್ದು.
ಹ್ಞೂ
ಓಕೆ, ಇದು ಬೀಜದಿಂದ ಮಾಡಿದ್ದು, ಇದು ಮದರ್ ಪ್ಲಾಂಟ್ ಇದು.
ಹ್ಞೂ ಹ್ಞೂ ಇದು ಬೀಜದಿಂದ ಮಾಡಿರೋದಾ ಸರ್ ಇದು?
ಓಕೆನಾ? ಇದು ಬೀಜ, ಇದು ಕೆಳಗಡೆದು ಬೀಜ ಬರುತ್ತೆ.
ಹಾಂ ಹಾಂ ಹಾಂ
ಓಕೆ, ಇದಕ್ಕೂ ನೆಮಟೋಡ್ಗಳು ಕಡಿಮೆ ಬರುತ್ತೆ, ಯಾಕಂದರೆ ಇದು ಬೇರಲ್ಲಿ ನೀರಿನಾಂಶ ಕಡಿಮೆ ಇರ್ತದೆ.
ಹಾಂ ಹಾಂ ಹಾಂ
ತೈವಾನ್ ಲೈಟ್ ಪಿಂಕಲ್ಲಿ ನೀರಿನಾಂಶ ಜಾಸ್ತಿ ಇರ್ತದೆ, ಇದರಲ್ಲಿ ನೀರಿನಾಂಶ ಕಡಿಮೆ ಇರ್ತದೆ.
ಹಾಂ
ಅದರಿಂದ ಇದಕ್ಕೆ ನೆಮಟೋಡ್ ಇಮ್ಯುನಿಟಿ ಪವರ್ ಜಾಸ್ತಿ ಇರುತ್ತೆ, ರೋಗಗಳು ಬಂದರೂ ತಡ್ಕೊಳೋಂಥ ಗುಣ ಇದೆ ಇದಕ್ಕೂ.
ಹ್ಞೂ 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 ಹ್ಞೂ
ಓಕೆ, ಈ ಕಸಿ ಕಟ್ಟಿರೋ ಗಿಡಕ್ಕೆ ಮಾತ್ರ.
ಹ್ಞೂ
ಈಗ ಏನು ನೋಡ್ತಾ ಇದ್ರಲ್ಲ, ಇದು ವಿ ಎನ್ ಆರ್ ಬಿಹಿ ಇದು.
ಹ್ಞೂ
ಓಕೆ, ನಿಮ್ಗೆ ತೈವಾನ್ ವೈಟು ತೋರಿಸ್ತೀನಿ ನಿಮಗೆ,
ಹ್ಞೂ ಬನ್ನಿ ಸರ್.
ಬನ್ನಿ ನೋಡಿ.
ತೈವಾನ್ ವೈಟಾ ಸರ್ ಇದು?
ನೋಡಿ, ಇದು ತೈವಾನ್ ವೈಟು ನೋಡಿ, ಇದೇನು ಗಿಡ ನೋಡ್ತಾ ಇದ್ರಲ್ಲ, ಒಳಗಡೆ ಎಲ್ಲ ಅದೇ ನೋಡಿ, ಇದು ತೈವಾನ್ ವೈಟ್ ಬರುತ್ತೆ ಇದು.
ಹ್ಞೂ ಹಾಂ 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 ಹ್ಞೂ
ಓಕೆ, ಈ ತೈವಾನ್ ವೈಟ್ ನೋಡಿ, ಬೇರೆ ಎಷ್ಟು ಗೆಟ್ ಗಟ್ಟಿದು, ಯಾವುದೇ ರೀತಿ ನಿಮಗೆ ರೋಗಗಳಿಲ್ಲ ಇದಕ್ಕೂ.
ಹ್ಞೂ ಹೌದೌದು.
ಓಕೆ, ನೋಡಿ ಎಷ್ಟು ಶೈನಿಂಗ್ ಇದೆ ಗಿಡ ಇದು.
ಹ್ಞೂ ನಿಜ, ಶೈನಿಂಗ್ ಇದೆ.
ಓಕೆ, ಇದು ಎಷ್ಟು ಹೈಟ್ ಇದೆ ನಿಮ್ಗೆ? ಸುಮಾರು ಸುಮಾರು ಅಂದರೆ ಎರಡು ಎರಡೂವರೆ ಅಡಿ ಇದೆ ಹೈಟ್ ಇದು.
ಹಾಂ ಅಷ್ಟೇ ಅಷ್ಟೇ ಸರ್, ಅಷ್ಟೇ.
ಓಕೆ, ಈಗ ಕಸಿ ಮಾಡಿ ಮೂರು ತಿಂಗಳು ಇಡ್ತೀವಲ್ಲ ನೋಡಿ, ಇದೆಲ್ಲ ಸೀಡಿಂಗ್ ಪ್ಲ್ಯಾಂಟು, ಬೀಜದ ಗಿಡ ಇದು.
ಹ್ಞೂ ಹ್ಞೂ ಓ, ಸೀಡಿಂಗ್ ಪ್ಲಾಂಟ್ ಇದೆಲ್ಲ.
ಹಾಂ, ಬೀಜದ ಗಿಡಕ್ಕೂ ನೆಮಟೋಡ್ಗಳು ಕಡಿಮೆ ಬರುತ್ತೆ.
ಹಾಂ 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 ಹ್ಞೂ ಹ್ಞೂ
ಓಕೆ, ಅದಕ್ಕೆ ನಾವು ಗ್ರಾಫ್ಟಿಂಗ್ ಮಾಡಿದ್ದು ನೋಡಿ. ಇದು ಒಂದು ತಿಂಗಳಾದಮೇಲೆ ರೈತರು ಇದನ್ನು ಕಸಿ ಬಿಚ್ಚಬೇಕು, ಒಂದು ತಿಂಗಳಾದ್ರೆ ರೈ ಕಸಿನ ಬಿಚ್ಚಬೇಕು, ಒಂದು ಅರ್ಧ ಅಡಿ ಬಿಟ್ಟು ಕಟಿಂಗ್ ಮಾಡಬೇಕು.
ಹ್ಞೂ ಕಟಿಂಗ್ ಮಾಡಬೇಕು.
ಮತ್ತು ಇಲ್ಲಿಂದ ಸೈಡಿಗೆ ಬ್ರಾಂಚಸ್ ಬರುತ್ತೆ, ಒಂದೂವರೆ ಅಡಿ ಬಂದಮೇಲೆ ತಿರ್ಗಿ ಅರ್ಧ ಅಡಿ ಕಟಿಂಗ್ ಮಾಡಬೇಕು ಇದನ್ನು.
ಹ್ಞೂ ಹ್ಞೂ ಹ್ಞೂ
ಆ ರೀತಿ ಮಾಡೋದ್ರಿಂದ ತುಂಬ ಅನುಕೂಲ ಆಗುತ್ತೆ ರೈತರಿಗೆ.
ಅದೇ ಎಷ್ಟು ಬ್ರಾಂಚಸ್ ಬರುತ್ತೋ ಅಷ್ಟು ಚೆನ್ನಾಗಿ ಇಳುವರಿ ಬರುತ್ತೆ.
ಹಾಂ, ಅದು ಎಲ್ಲ ವೀಡಿಯೋ ಯೂಟ್ಯೂಬಲ್ಲಿ ಇದೆ ಅಲ್ಲೆಲ್ಲ, ಬಂದರೆ ಅವ್ರಿಗೆಲ್ಲ ಸಾಹಿತ್ಯ ಸಾಕಷ್ಟು ಮಾಹಿತಿನ ಕೊಡ್ತೀನಿ.
ಹ್ಞೂ ಓಕೆ.
ಇದೆಲ್ಲ ನೋಡಿ, ಇದೆಲ್ಲ ಅಷ್ಟೇ ನೋಡಿ. ಅವರು ನೋಡಿ ಇಲ್ಲ ಇದರಿಂದ ಬಂದಿದ್ದಾರೆ. ಅಣ್ಣ, ಎಲ್ಲಿಂದ ಬಂದಿರೋದು ನೀವು? ಎಲ್ಲಿಂದ ಬಂದಿರೋದು?
ಹ್ಞೂ ಗೋಕಾಕಿಂದ.
ಗೋವಾ. ಅವ್ರು ಗೋವಾಕ್ಕಿಂದನೇ ಬಂದಿದ್ದಾರೆ ಪಾಪ. ಅಲ್ಲಿಂದ ನೋಡ್ಕೊ ಅವ್ರ ಕಡೆ ಸುಮಾರು ಕೊಟ್ಟಿದ್ದೀನಿ ಎಲ್ಲ.
ಹಾಂ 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 ಹಾಂ
ನಾ ಜಮಖಂಡಿ, ಮುದಲ, ಗೋಕಾಕು, ಇದು ಬಿಜಾಪುರ, ಸಿಂದಗಿ, ದೇವಬಿಗಿ, ಬಬಲೇಶ್ವರ, ಅಥಣಿ ತಾಲೂಕ, ಸೌದತ್ತಿ, ಮ ಮತ್ತೆಲ್ಲ ಹುಬ್ಳಿ, ಧಾರವಾಡ, ದಾವಣಗೆರೆ, ಸಿಗ್ಗಾಂವು, ಹಾನಗಲ್ಲು, ರಾಣೆಬೆನ್ನೂರು, ಚಿತ್ರದುರ್ಗ, ಮತ್ತು ಚಳ್ಳಕೆರೆ, ಹೊಸದುರ್ಗ, ಶಿವಮೊಗ್ಗ, ಬೇಜಾನ್ ಓಡಾಡಿದ್ದೀನಿ.
ಹ್ಞೂ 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 ಎಲ್ಲ ಕಡೆ ಕೊಟ್ಟಿದ್ದೀರಾ? ಹ್ಞೂ ಹ್ಞೂ ಹ್ಞೂ
ಶಿರಸಿ ಆ ಕಡೆ ಎಲ್ಲನೂ ಸಪ್ಲೈ ಮಾಡಿದ್ದೀನಿ, ಆ ಕಡೆ ಎಲ್ಲನೂ ಓಡಾಡಿದ್ದೀನಿ. ಇಡೀ ಉತ್ತರ ಕರ್ನಾಟಕ ಎಲ್ಲ ಓಡಾಡಿದ್ದೀನಿ ನಾನೆಲ್ಲ.
ಹ್ಞೂ ಹ್ಞೂ ಹ್ಞೂ
ನೀವು ಈ ಕಡೆ ಹೋದರೆ ರಾಯಚೂರು, ಲಿಂಗಸೂರು, ಸಿಂಧನೂರು, ಮಾನ್ವಿ, ತಿಂತಣಿ ಬ್ರಿಡ್ಜು, ಮತ್ತು ಸು ಮತ್ತು ಯಾದಗಿರಿಗೆ ಹೋದರೆ ಸುರಪುರ, ಶಾಪೂರು, ಮತ್ತು ಗುಲ್ಬರ್ಗ, ಚಿಂಚೋಳಿ, ಜೇವರ್ಗಿ, ಮತ್ತು ಆ ಕಡೆ ಭಾಗದೆಲ್ಲ ಸಿಕ್ಕಾಪಟ್ಟೆ ಓಡಾಡಿದ್ದು ನಾನೆಲ್ಲ.
ಹ್ಞೂ ಹ್ಞೂ ಅದೇ ಅದೇ ಸರ್, ಅದೇ.
ಬೀದರ್ಗೆ ಹೋಗಿದ್ದೀನಿ, ಎಲ್ಲ ಕಡೆಯೂ ಓಡಾಡಿದ್ದೀನಿ, ಎಲ್ಲ ಕಡೆಯೂ ಸಪ್ಲೈ ಮಾಡಿದ್ದೀನಿ. ಎಲ್ಲ ರೈತರಿಗೆ ಬೇಕಾಗಿರುವಂಥ ಮಾಹಿತಿ ಎಲ್ಲ ತಿಳ್ಕೊಂಡಿದ್ದೀನಿ. ರೈತರಿಗೆ ಹೇಳೋದೊಂದೇ ಕೈ ಮುಗಿದು ನಾನು ಯೂಟ್ಯೂಬ್ ಚಾನಲ್ನ ನಾನು ಯೂಟ್ಯೂಬ್ ಚಾನಲ್ ಫಾಲೋಅಪ್ ಮಾಡ್ಕೊತಾ ಇದ್ದೇನೆ. ನಿಮಗೆ ಪ್ರತಿಯೊಂದು ಮಾಹಿತಿ ಇದೆ. ನೀವು ಸಬ್ಸ್ಕ್ರೈಬ್ ಮಾಡಬೇಡಿ, ಲೈಕ್ ಮಾಡಬೇಡಿ, ನೀವು ಬರೀ ನೋಡ್ಕೊಂಡು ಮಾಹಿತಿ ತಗೊಳ್ಳಿ ಸಾಕಷ್ಟೇ.
ಹೌದು. ಹ್ಞೂ ಹ್ಞೂ
ನನಗೆ ನಾನು ಹೇಳೋದೊಂದೇ, ನನಗೆ ಸಪ್ಲೈ ಮಾಡ್ಕೊಳ್ಳೋಂಥ
ಹೌದೌದು ಸರ್. ಇವಾಗ ಬ್ಲ್ಯಾಕ್ ಗೋಲ್ಡ್ ಅಂತ ಯಾವುದೋ ಒಂದು ಇದೆಯಲ್ಲ, ಅದು ಇದೆಯಾ ನಿಮ್ಮ ಹತ್ರ?
ಆಯ್ತಿದೆ, ತೋರಿಸ್ತೀನಿ ಬನ್ನಿ.
ಹ್ಞೂ ಅದು ಈಗ ರನ್ನಿಂಗ್ ಇದೆಯಲ್ಲ ಸರ್ ಈಗ?
ಅದು ಅದು ಇನ್ನೂ ರೇಟ್ ಜಾಸ್ತಿ ಗಿಡ ಅದು.
ಹ್ಞೂ
ಫಸ್ಟ್ ನಾನು ಹಾಕಿ ಬೇ ಹಾಕಿ ನೋಡೋಣ ಅಂತ ಇದು ಮಾಡಿದ್ವಿ.
ಹ್ಞೂ ಹಾಂ, ಬ್ಲ್ಯಾಕ್ ಡೈಮಂಡ್.
ಬ್ಲ್ಯಾಕ್ ಡೈಮಂಡ್ ಅಂತಿದ್ದು ನಿನ್ನೆ ಸ್ಪ್ರೇ ಮಾಡಿದ್ವಿ. ಹೌದೌದು, ಹಾಂ, ಕಾಯಿನ ನಿಮಗೆ ಇದು ಮಾಡುತ್ತೆ, ನೀವು ಫೋಟೋ ಕಳಿಸ್ತೇನೆ ನಿಮಗೆ ನೋಡಿ.
ಹಾಂ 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 ಹ್ಞೂ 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 ಹ್ಞೂ
ಬ್ಲ್ಯಾಕ್ ಡೈಮಂಡ್ ಅಂತಿದ್ದು. ಈಗ ನಾವು ಮದರ್ ಪ್ಲ್ಯಾಂಟ್ ಹಾಕಿದ್ದೀವಿ, ಕೆಲವೊಂದು ಹಾಕಿದ್ದೀವಿ, ಅದರಲ್ಲೇ ಕಾಯಿ ಬಂದಿತ್ತು, ಅದನ್ನು ನಿಮಗೆ ಇವಾಗ ಫೋಟೋ ಶೇರ್ ಮಾಡ್ತೀನಿ.
ಹ್ಞೂ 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 ಅದರಿಂದಲೇ ಮಾಡಿರೋದು.
ಓಕೆ, ಕೆಲವೊಂದು ಹಾಕಿದ್ದೀವಿ, ಅದರಿಂದ ಸ್ವಲ್ಪ ಗ್ರಾಫ್ಟಿಂಗ್ ಮಾಡಿದ್ದೀವಿ. ಇದನ್ನು ಫಸ್ಟು ನಾವು ನೋಡಿ ಕಾಯಿ ಟೇಸ್ಟ್ ನೋಡಿ ಮೆಚ್ಯೂಟ್ ಆದಮೇಲೆ ಗ್ರಾಫ್ಟಿಂಗ್ ಮಾಡ್ತೀವಿ, ಆಮೇಲೆ ಬೇಕಾದರೆ ತೊಗೋಬೋದು ರೈತರು.
ಹ್ಞೂ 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 ಓಕೆ ಓಕೆ
ಓಕೆ, ಈಗೇನು ಕಾಣಿಸ್ತಾ ಇದ್ದಲ್ಲ, ಇದೆಲ್ಲ ಜಪಾನೀಸ್ ರೆಡ್ ಡೈಮಂಡು.
ಹ್ಞೂ
ಈಗ ನೋಡಿದಿರಲ್ಲ, ಇದು ಜಪಾನೀಸ್ ರೆಡ್ ಡೈಮಂಡು.
ಹ್ಞೂ ಜಪಾನೀಸ್.
ಎಲೆಗಳು ನೋಡಿ ಎಷ್ಟೊಂದು ಅಗಲವಾಗಿದ್ದು.
ಹೌದು ಸರ್, ಹೌದು.
ಹಾಂ, ಓಕೆ. ಜಪಾನೀಸನ್ನು ಎರಡು ಥರ ಮಾಡ್ತೀವಿ. ಇದು ಅರ್ಧ ಕೆ ಜಿ ಪ್ಯಾಕೆಟ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಫುಲ್ ಮೆಚ್ಯೂರ್ಟ್ ಆಗಿದೆ. ಈಗ ಕಸಿ ಮಾಡಿ ನಾವು ಮೂರು ತಿಂಗಳಾಗಿದೆ.
ಹ್ಞೂ
ಈಗ ಅಬ್ರೇಷನ್ ಒಂದು ಹತ್ತು ದಿವಸ ಕಂಪ್ಲೀಟ್ ಆಗಿದೆ.
ಹ್ಞೂ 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 ಈಗಲೇ ಇದಿಷ್ಟು ಚೆನ್ನಾಗಿದೆ, ಇನ್ನು ಅವ್ರ ಭೂಮಿಲಿ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ.
ಓಕೆನಾ? ಹಾಂ, ನೋಡಿ ಇನ್ನೊಂದು ಇನ್ನು ಇನ್ನೊಂದು ತೋರಿಸ್ತೇನೆ ನಿಮಗೆ. ಲಾಸ್ಟ್ ಟೈಮ್ ನಮಗೇನಾಗಿದೆ ಅಂತಂದರೆ ಬೀಜದ ಗಿಡ ಶಾರ್ಟೇಜ್ ಆಗಿತ್ತು ನಮಗೆ.
ಹಾಂ ಹಾಂ
ನಾವು ಬೇರೆ ಕಡೆಯಿಂದ ಗುಜರಾತಿಂದ ಇದನ್ನು ತಂದಿದ್ವಿ ಸೀಡ್ ಪ್ಲ್ಯಾಂಟು, ಅದು ಅಷ್ಟೊಂದು ಸರಿ ಇಲ್ಲಲ್ಲ.
ಹಾಂ ಹಾಂ ಹ್ಞೂ
ಓಕೆ, ಈಗ ನಾವೇ ಸ್ವಂತ ಮಾಡಿ ಮಾಡಿದ್ದೀವಿ.
ಹ್ಞೂ
ಅದನ್ನು ಯೂಟ್ಯೂಬಲ್ಲಿ ಹಾಕಿದ್ದೀನಿ ನಾನು.
ಹ್ಞೂ ಹ್ಞೂ
ನೋಡಿ, ಇದಷ್ಟು ಚೆನ್ನಾಗಿದೆ.
ಹ್ಞೂ
ಇದು ಅಷ್ಟೇ ಜಪಾನೀಸ್ ರೆಡ್ ಡೈಮಂಡು. ರೂಟ್ಸ್ ನೋಡಿ ಎಷ್ಟು ಚೆನ್ನಾಗಿದೆ, ಎಲೆಗಳು ನೋಡಿ.
ಹೌದು ಸರ್, ಹೌದು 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 ಹೌದು. ಹ್ಞೂ
ಇದು ನಾವು ಮಾಡಿದ್ದು,
ಹ್ಞೂ ಹ್ಞೂ ಇದು ಇದು ನೀವೇ ಇಲ್ಲೇ ಸೀಡ್ಸ್ ಹಾಕಿ ಅಭಿವೃದ್ಧಿ ಪಡಿಸಿರೋದು.
ಎಷ್ಟು ಚೆನ್ನಾಗಿದೆ ನೋಡಿ. ಹಾಂ, ನಾವು ನಾವೇ ತಯಾರಿ ಮಾಡಿ ಮಾಡಿದ್ದೆಲ್ಲ. ಇದು ಎಲ್ಲ ಒಂದು ಕೆ ಜಿ ಪ್ಯಾಕೆಟ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ರೋಗ ಬರಬಾರ್ದಂಗೆ ನಾವು ನೋಡ್ಕೊತೀವಿ. ಸೀಡ್ ಪ್ಲಾಂಟ್ ಅಂದರೆ ಅವ್ರ ಕಡೆ ತುಂಬ ಅವ್ರು ಹೇಗೆ ಬೆಳೆಸ್ತಾ ಅಂತ ಗೊತ್ತಿಲ್ಲಲ್ಲ.
ಹ್ಞೂ ಹೌದೌದು.
ಸುಮಾರು ಲಾಸ್ ಆಯ್ತು ಅವ್ರ ಕಡೆ ತೊಗೊಂಬಂದು.
ಹ್ಞೂ ಹ್ಞೂ
ಯಾಕಂದರೆ ನಾವು ಸುಮಾರು ಆಲ್ಮೋಸ್ಟ್ ಒಂದು ಇಪ್ಪತ್ತರಿಂದ ಮೂವತ್ತು ಸಾವಿರ ಸೀಡ್ ನಾನು ಬಿಸಾಕಿದ್ದೆ ನಾನು. ಯಾಕಂದರೆ ಅದನ್ನು ಹಾಕಿದರೆ ನಮಗೂ ಉಪಯೋಗ ಆಗಲ್ಲ, ರೈತರಿಗೂ ಉಪಯೋಗ ಆಗಲ್ಲ.
ಹ್ಞೂ
ರೈತರು ಸುಮ್ಮನೆ ಲಾಸ್ ಆಗ್ತಾರೆ. ಯಾಕಂದರೆ ಲಕ್ಷಗಟ್ಟಲೆ ಬಂಡವಾಳ ಹಾಕಿರ್ತಾರೆ, ಇದಾಗತ್ತಂಬುದು ನಾನು ಬಿಸಾಕಿದ್ದೀನಿ. ಸರ್, ಅವ್ರಿಗೆ ಹೇಳಿದ್ದೀನಿ, ಕೆಲವರು ಅಡ್ವಾನ್ಸ್ ಕೊಟ್ಟಿದ್ದೆ ಅದನ್ನು ವಾಪಸ್ಸು ಕೊಟ್ಬಿಟ್ಟೆ ಅವ್ರಿಗೆ.
ನಿಜ. ಹ್ಞೂ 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 ಹ್ಞೂ
ನನ್ನ ಗಿಡ ಬರೋವ್ರಿಗೆ ವೆಯ್ಟ್ ಮಾಡಿ ಅಂತ ಹೇಳಿದೆ ನಾನು. ಬೇರೆ ಕಡೆಯಿಂದ ಇದು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಈಗೆಲ್ಲ ಬಂದಿದೆ, ಎಲ್ಲ ರೆಡಿ ಇದೆ. ರೈತರು ಬೇಕಾಗಿರೋ ಕರೆ ಮಾಡ್ಬೋದು.
ಸೂಪರಾಗಿದ್ದಾರೆ ಸರ್ ಎಲೆ ಎಲ್ಲ ಇದು ನೋಡಿ ಎಷ್ಟು ಎಷ್ಟು ಚೆನ್ನಾಗಿದೆ.
ಏ ಸಿಕ್ಕಾಪಟ್ಟೆ ಇನ್ನೂ ದಪ್ಪ ಬರುತ್ತೆ ಇದು.
ಹ್ಞೂ ಹ್ಞೂ ಹ್ಞೂ
ಇನ್ನು ಒಂದು ಕೆ ಜಿ ಪ್ಯಾಕೆಟ್ಗೆ ಇಷ್ಟಿದೆ ಅಂತಂದರೆ ಭೂಮಿಗೆ ಹಾಕಿದ್ರೆ ಇನ್ನೂ ಅಗಲವಾಗಿ ಬರ್ತದೆ ಇದು.
ಹ್ಞೂ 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 ಹೌದು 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 ಹೌದು.
ಒಳ್ಳೆ ಥಿಕ್ನೆಸ್ ಇರುತ್ತೆ ಇದು ನಿಮಗಿದು. ಯೂನಿಟ್ ಪವರು ಜಾಸ್ತಿ ಇದೆ ಇದಕ್ಕೂ.
ಹ್ಞೂ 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 ಓಕೆ.
ಇದೆಲ್ಲ ಅಬ್ರಿವೇಷನ್ ಇಟ್ಟಿದ್ವಿ, ಮೊನ್ನೆ ಕಟಿಂಗ್ ಮಾಡಿದ್ವಿ.
ಹ್ಞೂ ಮೊನ್ನೆ ಕಟಿಂಗ್ ಮಾಡಿರೋದೆಲ್ಲ.
ಈಗ ಕೆಳಗಡೆ ಇಟ್ಟು ನೀರು ಕೊಡ್ತೀವಿ ಇದನ್ನು. ಒಂದು ಮೂರು ನಾಲ್ಕು ದಿನ ಆದಮೇಲೆ ಗಿಡ ಅನ್ನೋದನ್ನು ಫುಲ್ ಶೈನಿಂಗ್ ಬಂದ್ಬಿಡ್ತದೆ ನಿಮಗೆ.
ಹಾಂ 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 ಓಕೆ ಓಕೆ.
ಹ್ಞೂ
ಈಗ ಇದು ರೈತರಿಗೆ ರೆಡಿ ಇದೆ ಸರ್ ಇದು?
ಹಾಂ, ಇದೆಲ್ಲ ರೆಡಿ ಇದೆ ನೋಡಿ.
ಹ್ಞೂ ಸರ್, ಈಗ ನಿಮ್ಮಲ್ಲಿ ಸಸಿಗಳು ಏನು ರೇಟಿಂದ ಶುರು ಆಗುತ್ತೆ ಮತ್ತು ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಯಾವ ರೀತಿ ಇರುತ್ತೆ ಸರ್?
ಇಲ್ಲ, ಟ್ರಾನ್ಸ್ಪೋರ್ಟೇಷನ್ ಎಲ್ಲ ನಾವು ರೈತರಿಗೆ ನಾವೇ ಕೊಡ್ತಾಯಿದ್ದೀವಿ.
ಹ್ಞೂ
ಈಗ ಕೆಲವೊಂದು ಸಂದರ್ಭದಲ್ಲಿ ಫಾರ್ ಎಕ್ಸಾಂಪಲ್ ಈಗ ಮೈಸೂರಿಗೆ ಹೋಗ್ಬೇಕು ಆರ್ಡ್ರ್ ನಮ್ಮದು. ಮೈಸೂರು ಅಂತಂದರೆ ನಾವು ಆನ್ the way Chikkaballapur ಇದೆ, ದೊಡ್ಡಬಳ್ಳಾಪುರ ಇದೆ, ನೆಲಮಂಗಲ ಇದೆ, ರಾಮನಗರ ಇದೆ, ಈ ಥರ ಅಟ್ಯಾಚ್ಮೆಂಟ್ ಮಾಡಿ ಮಾಡಿ ಕಳಿಸ್ತೀವಿ. ಈಗ ತುಮಕೂರು ಅಂತಂದರೆ ಆ ನರ್ಸರಿಯಿಂದ ಕಳಿಸ್ಕೊಡ್ತೀವಿ. ಮಧುಗಿರಿ, ತುಮಕೂರು, ಸಿರಾ ಮತ್ತು ನಾಗಮಂಗಲ ಮತ್ತು ಆ ಕಡೆಯಿಂದ ಆ ರೂಟ್ ಹಂಗೆ ಕಳಿಸ್ಕೊಡ್ತೀವಿ. ಮತ್ತು ಆ ಕಡೆ ಅಂತಂದರೆ ನಾವು ಚಳ್ಳಕೆರೆ, ಚಿತ್ರದುರ್ಗ, ಓಕೆ, ರಾಣೆಬೆನ್ನೂರು ಮತ್ತು ಹಾವೇರಿ, ಹುಬ್ಳಿ ಆ ಥರ ಲಿಂಕ್ ಮಾಡಿ ಕಳಿಸ್ಕೊಡ್ತೀವಿ ನಾವು. ಯಾವ ಕಡೆ ಬೇಕಾದ್ರೂ ಲಿಂಕ್ ಮಾಡಿ ಕಳಿಸ್ಕೊಡ್ತೀವಿ. ಕೆಲವರು ಐನೂರು ಗಿಡ ಕೊಟ್ಟಿರ್ತಾರೆ, ಕೆಲವರು ಸಾವಿರ ಗಿಡ ಕೊಟ್ಟಿರ್ತಾರೆ, ಅವಾಗ ಲಿಂಕ್ ಮಾಡಿ ಅವ್ರಿಗೆ ಕಳಿಸ್ಕೊಡ್ತೀವಿ. ಕೆಲವರು ಇವಾಗ ಚಿಕ್ಕಬಳ್ಳಾಪುರಲ್ಲಿ ಮಾಡಿದ್ದೀವಲ್ಲ, ಈಗ ಸುಮಾರು ಜನ ಇಲ್ಲೇ ಬಂದು ರಿಟರ್ನ್ ಗಾಡಿಗಳು ಬರ್ತಾ ಇರ್ತವೆ ಆ ಬೇರೆ ಬೇರೆ ಡಿಸ್ಟಿಕ್ಗಳಿಂದ, ಅವರೇ ಬಂದು ಸುಮಾರು ಜನ ಇಲ್ಲಿ ತೊಗೊಂಡು ಹೋಗ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಾವು ಸು ನಾವು ಡೆಲಿವರಿ ಮಾಡಿಕೊಡ್ತೀವಿ ಅವ್ರಿಗೆ, ತೊಂದರೆ ಏನಿಲ್ಲ. ಅದನ್ನು ಡೆಲಿವರಿ ಅನ್ನೋದನ್ನ ಅವ್ರಿಗೆ ಕೊಡಿ. ಕೆಲವರು ಬರಲ್ಲ ಪಾಪ, ಬರೋಕ್ಕಾಗಲ್ಲ ಅಂತಾರೆ, ಅಂಥವ್ರಿಗೆಲ್ಲ ನಾವು ಡೆಲಿವರಿಯನ್ನು ಕೊಡ್ತಾಯಿದ್ದೀವಿ, ತೊಂದರೆ ಏನಿಲ್ಲ. ಅದನ್ನು
ಹಾಂ ಸರ್, ಏನು ರೇಟಿಂದ ಗಿಡಗಳು ಶುರು ಆಗ್ತವೆ ಅಂತ?
ಗಿಡಗಳು ನೋಡಿ ಎಪ್ಪತ್ತೈದು ರೂಪಾಯಿ ಅಂತ ಶುರುವಾಗುತ್ತೆ. ಈಗ ತೈವಾನ್ ಲೈಟ್ ಪಿಂಕ್ ಆಗಲಿ ಸೆವೆಂಟಿ ಫೈವ್ ರುಪೀಸ್ ಆಗುತ್ತೆ. ತೈವಾನು ಮತ್ತು ತೈವಾನ್ white V N R ಎಲ್ಲ ನೂರ ಹತ್ತು ರೂಪಾಯಿಂದ ಶುರುವಾಗುತ್ತೆ ನಿಮಗೆ. ನೂರ ಹತ್ತು ರೂಪಾಯಿ ಲಾಸ್ಟ್ ಫೈನಲ್ ರೇಟ್ ಅದು. ಜಪಾನೀಸ್ ನೂರು ರೂಪಾಯಿ ಇದೆ, ನೂರ ಐವತ್ತು ರೂಪಾಯಿ ಇದೆ, ನೂರ ಇಪ್ಪತ್ತು ರೂಪಾಯಿದು ಇದೆ.
ಗಿಡ ಹೈಟು ಮತ್ತು ಕ್ವಾಲಿಟಿ ಮತ್ತು ಪ್ಯಾಕೆಟ್ ಮೇಲೆ ಡಿಪೆಂಡ್ ಆಗುತ್ತೆ ನಿಮಗಿದು. ಆ್ಯಪಲ್ ಗಿಡಗಳು ನೋಡ್ಬೋದು, ಅದು ಟೂ ಹಂಡ್ರೆಡ್ ರುಪೀಸ್. ಅದು ನಾನು ಆಲ್ರೆಡಿ ಓಪನ್ ಆಗಿ ಹೇಳಿದ್ದೀನಿ. ಆ್ಯಪಲ್ ಗಿಡಗಳೆಲ್ಲ ಟೂ ಹಂಡ್ರೆಡ್ ರುಪೀಸು. ಮತ್ತು ದೊಡ್ಡ ಗಿಡಗಳು ಕೇಳಿ ಕೇಳ್ತಾರೆ, ದೊಡ್ಡ ಪ್ಯಾಕೆಟು, ಅದಕ್ಕೂ ಅದನ್ನು ಮಾಡಿದ್ದೀವಿ. ತುಂಬ ಚೆನ್ನಾಗಿದೆ ಆ್ಯಪಲ್ ಗಿಡಗಳು ಮಾತ್ರ. ನನಗೆ ನಾನು ಈಗ ಐದು ವರ್ಷ ಹಿಂದೆ ಒಂದು ಸಲ ತೊಗೊಂಬಂದಿದ್ದೆ, ಆವಾಗ ರಿಸಲ್ಟ್ ಬಂದಿಲ್ಲ ನನಗೆ. ಅಲ್ಲಿ ಧರ್ಮವರಮಲ್ಲಿ ಫಾರ್ಟಿ ಫೈವ್ ಟಿಪ್ ಟೆಂಪ್ರೇಚರ್ ಬೆಳೆಸಿದ್ದೆ ನಾನು, ಅದು ವೀಡಿಯೋನ ಅಪ್ಲೋಡ್ ಮಾಡಿದ್ದೆ ನಾನು ಯೂಟ್ಯೂಬಲ್ಲಿ.
ಹ್ಞೂ ಹ್ಞೂ ಹ್ಞೂ
ಓಕೆ, ಆವಾಗ ಸ್ಟಾರ್ಟಿಂಗಲ್ಲಿ, ಯಾಕಂದರೆ ನಾನು ಮಾಹಿತಿ ತಗೋಬೇಕಲ್ಲ ಅದರಲ್ಲಿ. ಮತ್ತು ಎರಡನೇ ವರ್ಷ ಮಾಡಿದ್ರೆ ಒಂದು ಸೆವೆನ್ ಸಿಕ್ಸ್ಟಿ ಪರ್ಸೆಂಟ್ ರಿಸಲ್ಟ್ ಬಂತು. ಮೂರನೇ ವರ್ಷ ಮಾಡಿದ್ರೆ ಆವಾಗ ಸೆವೆಂಟಿ ಪರ್ಸೆಂಟ್ ಬಂತು. ನಾಲ್ಕನೇ ವರ್ಷ ಏನು ಮಾಡಿದ್ನಲ್ಲ ಆವಾಗ ನಮಗೆ ನೈಂಟಿ ತ್ರೀ ಪರ್ಸೆಂಟ್ ರಿಸಲ್ಟ್ ಬಂತು. ಆವಾಗ ನನಗೆ ಗೊತ್ತಾಯ್ತಲ್ಲ ಹೇಗೆ ಹೇಗೆ ಬೆಳೆಸ್ತಾರೆ, ಯಾವ ಥರ ಬೆಳೆಸ್ತಾರೆ ನಮ್ಗೆ ಅರ್ಥ ಆಗತ್ತಂತ ನಾನೆಲ್ಲ ಸರ್ಚ್ ಮಾಡಿದೆ. ಆವಾಗ ಹಂಡ್ರೆಡ್ ಪರ್ಸೆಂಟ್ ಈಗ ಕೊಟ್ಟಿರೋ ರೈತರೆಲ್ಲ ಫುಲ್ ಹ್ಯಾಪಿ ಇದ್ದಾರೆ. ಒಂದು ಗಿಡನೂ ಹೋಗಿಲ್ಲ ಸರ್, ತುಂಬ ಚೆನ್ನಾಗಿದೆ ನಮ್ಮದು, ನಾವು ಏನು ಹಾಕಿಲ್ಲ ಅಂದರೂ ಗಿಡ ಬೆಳೀತಾ ಇದೆ, ತುಂಬ ಅದ್ಭುತವಾಗಿದೆ, ಬೇರು ಪ್ರಮಾಣ ಚೆನ್ನಾಗಿ ಬಿಡ್ತಾ ಇದೆ ಅಂತ.
ಹ್ಞೂ ಹ್ಞೂ
ಹಾಗೆ ಬಿಡಬಾರ್ದು ನೀವು. ಸುಮಾರು ಜನ ರೈತರು ತಪ್ಪು ಮಾಡೋದು ಹೀಗೆ, ಗಿಡ ಚೆನ್ನಾಗಿದೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಲ್ಲ. ಗಿಡ ಚೆನ್ನಾಗಿದ್ರು ಇಲ್ಲ ಅಂತಂದ್ರೆ ಅದು ಗಿಡಕ್ಕೆ ಬೇಕಾಗಿದ್ದನ್ನ ಕೊಡ್ತಾ ಇರ್ಬೇಕು ನೀವು.
ಹ್ಞೂ ಹ್ಞೂ ಹ್ಞೂ
ತಿಂಗ್ಳಿಗೆ ಎರಡು ತಿಂಗ್ಳಿಗೆ ಡಿ ಎ ಪಿನೋ ಇಲ್ಲಾಂದ್ರೆ ಮೂರು ಹತ್ತೊಂಬತ್ತು ಬೇವಿನ ಹಿಂಡಿ ಈ ಥರ ಏನಾದರೂ ಕಳಿಸಿ ಹಾಕ್ತಾ ಇರಬೇಕು. ಹಾಕ್ತಾ ಇದ್ರೇ ಗಿಡ ಫಲವತ್ತವಾಗಿರ್ತದೆ. ಸುಮಾರು ಜನ ಹೇಳ್ತಾರೆ ನಿಮ್ಮ ಕೋಲಾರ ಕೋಲಾರ ದೇವನಹಳ್ಳಿ ಸೈಡೆಲ್ಲ ಐವತ್ತು ಲಕ್ಷ ಬಂದಿದೆ, ಅರವತ್ತು ಲಕ್ಷ ಬಂದಿದೆ ಅಂತ. ನೋಡೋದು ಬೇರೆ ಇರ್ತದೆ, ಮಾಡೋದು ಬೇರೆ ಇರ್ತದೆ. ನೋಡಿದ್ದೆಲ್ಲ ಮಾಡೋಕ್ಕಾಗಲ್ಲ. ನಾವೆಲ್ಲ ಹಾಕ್ತಾ ಇರ್ತೀವಿ, ಅವರೆಲ್ಲ ಹಾಕ್ತಾ ಇರ್ತಾರೆ. ಅರ್ಧದ K G D A P, ಅರ್ಧದ ಕೆ ಜಿ ಸೂಪರು, ಅರ್ಧದ ಕೆ ಜಿ ಪೊಟ್ಯಾಶು, ಅರ್ಧದ ಕೆ ಜಿ ಹಾಕ್ತಾ ಇರ್ತಾರೆ. ಆದ್ರೆ ರೈತರಿಗೆ ಹಾಕೋಕ್ಕಾಗತ್ತಾ ಪಾಪ? ನೀವೇ ಹೇಳಿ.
ಇಲ್ಲ ಇಲ್ಲ ಇಲ್ಲ.
ಹಾಂ, ಬಡವ್ರು ರೈತರು ಇರ್ತಾರೆ, ಮಿಡಲ್ ಕ್ಲಾಸ್ ರೈತರು ಇರ್ತಾರೆ, ಅವರೆಲ್ಲ ಹಾಕೋಕ್ಕಾಗತ್ತಾ? ಇಲ್ಲಿ ಬಂದ ತಕ್ಷಣ ನೋಡಿ ಅಬ್ಬಾ ತುಂಬ ಚೆನ್ನಾಗಿದೆ ಅಂತ ಸುಮ್ಮ ಸುಮಾರು ಖುಷಿ ಆಗ್ಬಿಡ್ತಾರೆ.
ಹಾಂ,
ಅದೆಲ್ಲ ಆಗಲ್ಲ. ಗಿಡಕ್ಕೆ ಬೇಕಾಗಿರೋದು ಏನು ಕೊಟ್ಟರೆ ಅದಕ್ಕಾಗ್ಬಿಡುತ್ತೆ. ಗಿಡಕ್ಕೆ ಜಾಸ್ತಿ ಕೊಟ್ಟರೆ ಏನಾಗುತ್ತೆ ಅಂದರೆ ಗಿಡನೂ ದಪ್ಪ ಆಗ್ಬಿಡ್ತದೆ, ಎಲೆಗಳು ದಪ್ಪ ಆಗ್ಬಿಡ್ತದೆ. ಅದು ಗಿಡಕ್ಕೆ ಎಷ್ಟು ಬೇಕೋ ಅಷ್ಟು ಕೊಟ್ಟರೆ ಮಾತ್ರ ಆಗುತ್ತೆ. ನಾನು ತೋರಿಸ್ಬೋದು ನಿಮಗೆ, ನಮ್ಮದು ಬಂದು ಅಲ್ಲಿದೆ, ನಮ್ಮ ಕಾಯಿ ಚೆನ್ನಾಗಿದೆ, ಇಲ್ಲಿ ಕಾಯಿ ಚೆನ್ನಾಗಿದೆ ತೋರಿಸ್ಬೋದು. ನನಗೆ ಅವೆಲ್ಲ ಬರಲ್ಲ. ನಂದೇನಿದ್ದು ಪ್ರಾಕ್ಟಿಕಲ್ ಅಷ್ಟೇ, ಓಪನ್ ಆಗಿರೋದ್ರೆ ನಮ್ಗೆ ಇಷ್ಟ ಆಗುತ್ತೆ ಅಷ್ಟೇ. ಸುಮ್ಮನೆ ಅಷ್ಟು ಬಂದಿದೆ ಇಷ್ಟು ಬಂದಿದೆ ನಾನು ಹೇಳೋದಿಲ್ಲ. ರೈತರ ಹತ್ರ ನೀಟಾಗಿ ಅವ್ರ ಹತ್ರ ಹೋಗಿ ಹೇಳ್ತೀನಿ, ನೋಡಪ್ಪ ಎಷ್ಟು ಬಂದಿದೆ ಕರೆಕ್ಟಾಗಿ ಹೇಳ್ತೀನಿ. ನಾನು ಮಾಡಿದ್ದೀನಿ, ಸುಮಾರು ಜನ ರೈತರು ತೊಗೊಂಡಿದ್ದಾರೆ. ನಾನು ಅದನ್ನೇ ಹೇಳೋದು, ನಾನು ಅದಕ್ಕೆ ಅಡ್ರೆಸ್ ಎಲ್ಲ ಹೇಳ್ತೀನಿ, ಹೋಗಿ ಓಪನ್ ಆಗಿ ಅವ್ರು ಮಾತಾಡಿ. ಕೆಲವು ರೈತರು ಏನು ಮಾಡ್ತಾರೆ ಅಂತಂದರೆ ಬರೀ ನಾರ್ಮಲಾಗಿ ಇದು ಮಾಡ್ತೀನಿ ಮಾಡ್ತೀನಿ ಅಂದರೆ ಆಗಲ್ಲ. ಅದು ಅದು ನೀಟಾಗಿ ನೋಡ್ಕೋಬೇಕು. ಸುಮಾರು ಜನ ರೈತರು ನಾವು ಹಿಂಗೆ ಮಾಡಿದ್ವಿ ಹಂಗೆ ಮಾಡಿದ್ವಿ, ನಮ್ಗೆ ಬಂದಿಲ್ಲ, ಇದು ಬಂದಿಲ್ಲ, ಅದು ಬಂದಿಲ್ಲ. ಭೂಮಿಯಲ್ಲಿ ಕರೆಕ್ಟಾಗಿರ್ಬೇಕು ಫಸ್ಟು. ಭೂಮಿಯಲ್ಲಿ ತಾಕತ್ತಿದ್ರೆ ಮಾತ್ರ ಆಗತ್ತೆ ಅದು.
ಹೌದೌದು.
ನೀವು ಕೊಡುವಂಥ ಗೊಬ್ಬರಗಳು ಕರೆಕ್ಟಾಗಿ ಕೊಟ್ಟರೆ, ಈಗ ನಾವು ಕೆಲವ್ರು ಏನು ಮಾಡ್ತಾರೆ ಅಂದರೆ ಯಾವಾಗ ವಾರಕ್ಕೆ ಒಂದು ಸಲ ಹೋಗಿ ನೋಡೋಕೆ ಹೋಗ್ತಾರೆ ಅದನ್ನು, ಅಷ್ಟೊತ್ತು ಒಳಗಡೆ ಡಿಫಿಷಿಯನ್ಸಿಗಳು ಬಂದಿರ್ತದೆ.
ಹ್ಞೂ
ನೀವು ಇಮಿಡಿಯೇಟಾಗಿ ಹಾಕಿದ್ರೆ ಹೆಂಗೆ ಬರುತ್ತೆ ಅದು? ಅದಕ್ಕೂ ಅಟ್ಲೀಸ್ಟ್ ಏನಿಲ್ಲ ಅಂದರೂ ಒಂದು ಸಲ, ಒಂದು ವಾರಕ್ಕೆ ಒಂದು ಸಲ ಹೋಗಿ ನೋಡಬೇಕು.
ಹೌದು.
ಒಂದು ಹದಿನೈದು ದಿವಸಕ್ಕೆ ಒಂದು ಸಲ ಕೀಟನಾಶಕದ್ದು ಏನಾದರೂ ಇದು ಸ್ಪ್ರೇಗಳು ಮಾತ್ರ ಮಾಡಿದ್ರೆ ಮಾತ್ರ ಗಿಡ ಚೆನ್ನಾಗಿರುತ್ತೆ. ಎಷ್ಟೊಂದು ಜನ ಬನ್ನಿ, ಯಾರು ಬೇಕಾದ್ರೆ ಬಂದು ತೋರಿಸ್ತಾನೆ. ಎಷ್ಟೊಂದು ಜನ ಅರವತ್ತು ಎಪ್ಪತ್ತು ಲಕ್ಷ ತೊಗೊಂಡಿದ್ದಾರೆ ಮೂರು ನಾಲ್ಕು ವರ್ಷದಲ್ಲಿ.
ಹ್ಞೂ
ಒಂದು ವರ್ಷಕ್ಕೆ ಅರವತ್ತು ಎಪ್ಪತ್ತು ಲಕ್ಷ ಬರಲ್ಲ ಯಾವುದೇ ಕಾರಣಕ್ಕೂ.
ಹ್ಞೂ
ಮೂರು ನಾಲ್ಕು ವರ್ಷ ಟೈಮ್ ಬೇಕು ಅದಕ್ಕೂ.
ಹ್ಞೂ
ನಲವತ್ತೈವತ್ತು ಲಕ್ಷ ಬರಬೇಕು ಅಂದರೆ ಮೂರು ನಾಲ್ಕು ವರ್ಷ ಬೇಕು. ಸುಮಾರು ಜನ ಮಾಡೋಕ್ಕೆ ಬರಲ್ಲ, ಸುಮ್ಮನೆ ಬಾಯಿ ಅಂದ್ಬಿಟ್ಟು ಮಾತಾಡ್ಬಿಡ್ತಾರೆ, ಕೈ ಅಂದ್ಬಿಟ್ಟು ಕಮೆಂಟ್ ಮಾಡಿಬಿಡ್ತಾರೆ ಅಷ್ಟೇ. ಅದು ನೋಡಿ ಮಾಡಿದ್ರೆ ಮಾತ್ರ ಉಪಯೋಗ ಆಗುತ್ತೆ. ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ನಾವು ನೀಟಾಗಿ ಮಾಡಿಕೊಂಡ್ರೆ ಉಪಯೋಗ ಉಪಯೋಗ ಆಗುತ್ತೆ, ಇಲ್ಲ ಅಂದರೆ ಆಗೋದಿಲ್ಲ.
ಭೂಮಿ ಫಲವತ್ತತೆ ಕರೆಕ್ಟಾಗಿರಬೇಕು. ಭೂಮಿ ಕರೆಕ್ಟಾಗಿಲ್ಲ ಅಂದರೂ ಆಗೋದಿಲ್ಲ.
ಸರ್, ಈಗ ರೀಸೆಂಟಾಗಿ ನಾವು ಕೂಡ ಆಪಲ್ದು ಒಂದು ವಿಡಿಯೋ ಮಾಡಿದ್ವಿ ಇಲ್ಲೇ ಸುಲಿಬೆಲೆಯಲ್ಲೆಲ್ಲ, ಒಳ್ಳೆ ವೈರಲ್ ಆಗಿತ್ತು, ತುಂಬ ಜನ ರೈತರು ವಿಸಿಟ್ ಮಾಡಿದ್ರು ಮತ್ತು ಆಪಲ್ ಕೃಷಿ ಮಾಡಬೇಕು ಅಂತ ಮುಂದೆ ಬರ್ತಾ ಇದ್ದಾರೆ.
ಹೌದೌದು ಹ್ಞೂ
ಈಗ ನೀವು ಆಪಲ್ ಸಸಿಗಳನ್ನ ಕೊಡ್ತಿದ್ದೀರಾ, ನೀವು ಎಷ್ಟು ವರ್ಷದಿಂದ ಇದನ್ನು ಮಾಡ್ತಿದ್ರಿ ಮತ್ತು ಆಪಲ್ ಕೃಷಿ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀರಾ?
ಹೌದು ಹೌದು ಹೌದು. ನೋ ನೋಡಿ, ನಾನು ಕಳೆದ ಐದು ವರ್ಷದಿಂದ ಆ್ಯಪಲನ್ನು ನಾವು ಎಲ್ಲ ರೈತರಿಗೆ ಕೊಡ್ತಾ ಇದ್ದೀವಿ. ಸೀಬೆ ಗಿಡಗಳ ಜೊತೆಗೆ ನಾವು ಐವತ್ತು, ಮೂವತ್ತು, ನಲವತ್ತು ಗಿಡ ಇಡೀ ಕರ್ನಾಟಕ ಎಲ್ಲ ಕೊಟ್ಟಿದ್ದೀವಿ. ಎಲ್ಲ ಕಡೆ ರಿಸಲ್ಟ್ ಬಂದಿದೆ. ಆ ರಿಸಲ್ಟ್ ನೋಡಿದ್ದ ಮೂರು ವರ್ಷ ಆದಮೇಲೆ ನಾನು ಈಗ ಕಳೆದ ಎರಡು ವರ್ಷದಿಂದ ಎಲ್ಲ ಕಡೆಯೂ ಒಬ್ಬೊಬ್ಬ ರೈತರಿಗೆ ಒಂದು ಎಕರೆ, ಎರಡು ಎಕರೆ ಈ ಥರ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೇನೆ. ಯಾಕಂದ್ರೆ ನನಗೆ ಧೈರ್ಯ ಬಂದಿದೆ, ಯಾವ ರೀತಿ ಬೆಳೆಸಬೇಕು, ಯಾವ ಥರ ಬೆಳೆಸಬೇಕು, ಕಲರ್ ಬರಬೇಕಂದ್ರೆ ಯಾವ ಥರ ಮಾಡಬೇಕು, ಕಾಯಿ ದಪ್ಪ ಬರಬಂದರೆ ಯಾವ ಥರ ಮಾಡಬೇಕು, ಹುಳಿ ಬರ್ತಾ ಇದೆ ಅಂತಂದರೆ ಯಾವ ಥರ ಮಾಡಬೇಕು ಅನ್ನೋದನ್ನ ಪ್ರತಿಯೊಂದು ಸಂಪೂರ್ಣ ಮಾಹಿತಿಯನ್ನು ರೈತರು ಕೊಡುವಂಥ ಇದು ನಾನು ನಾಲೆಜನ್ನ ನಾನು ತೊಗೊಂಡಿದ್ದೀನಿ.
ಹ್ಞೂ
ಮತ್ತು ಹಿಮಾಚಲಕ್ಕೆ ಹೋಗ್ತೀನಿ ನಾನು, ಮೀಟಿಂಗಲ್ಲಿ ಅಟೆಂಡ್ ಮಾಡ್ತೀನಿ, ಮತ್ತು ಲಕ್ಷಗಟ್ಟಲೆ ಬಂಡವಾಳ ಹಾಕ್ತೀನಿ ಅಲ್ಲಿ. ಲಕ್ಷಗಟ್ಟಲೆ ಬಂಡವಾಳ ಹಾಕಿರೋದು ಆ್ಯಪಲ್ ಇದರಲ್ಲೆಲ್ಲ ಮದರ್ ಪ್ಲಾಂಟ್ ಎಲ್ಲ ಪರ್ಚೇಸ್ ಮಾಡಿದ್ದು ನಾವೆಲ್ಲನೂ. ಓಕೆ, ಇಲ್ಲಿಂದ ಫ್ಲೈಟ್ಗೆ ಹೋಗ್ಬೇಕಂತಂದರೆ ಹೋಗಿ ಬರ್ಬೇಕಂದ್ರೆ ಮೂವತ್ತು ಸಾವಿರ ಖರ್ಚಾಗತ್ತೆ ನಮಗೆ.
ಹೌದೌದು ಸರ್.
ಓಕೆ, ಮತ್ತು ಟ್ರೈನಲ್ಲಿ ಹೋಗೋಕ್ಕಾಗಲ್ಲ, ಟೈಮ್ ವೇಸ್ಟ್ ಆಗುತ್ತೆ.
ಹ್ಞೂ
ಓಕೆ, ಪೇಷನ್ಸು ತುಂಬ ಎರಡು ಮೂರು ದಿನ ವೇಟ್ ಮಾಡಬೇಕಾಗತ್ತೆ.
ಹೌದು.
ಅದಕ್ಕೋಸ್ಕರ ಅಲ್ಲಿ ಹೋಗಿ ಅಲ್ಲಿರಕ್ಕಂಥ ಡಿಪ್ಯೂಟಿ ಡೈರೆಕ್ಟರ್ಸನ್ನ ಮತ್ತು ಅಲ್ಲಿ ಬೆಳೆದಿರಕ್ಕಂಥ ರೈತರನ್ನ ಎಲ್ಲ ಅವ್ರನ್ನ ಹತ್ರ ಮಾಹಿತಿ ತಗೊಂಡು ಎಲ್ಲ ನಾಲೆಜ್ ತಗೊಂಡು ನಾನು ನಮ್ಮ ರೈತರಿಗೆಲ್ಲ ಹೇಳ್ಕೊಡೋಣ ಅಂತಲೇ ಈ ಆ್ಯಪಲ್ ತೋಟ ಮಾಡಿದ್ವಿ. ಇಲ್ಲಿ ಮಾಡಿ ತುಂಬ ಅದ್ಭುತ ರಿಸಲ್ಟ್ ಇದು.
ಹ್ಞೂ ಹ್ಞೂ
ನನಗಂತೂ ತುಂಬ ಖುಷಿ ಆಗ್ತಾಯಿದೆ. ಯಾಕಂದರೆ ಈ ಭಾಗದಲ್ಲಿ ನೋಡಿ, ಧರ್ಮವರಂ ಅನಂತಪುರ ಡಿಸ್ಟಿಕ್ ಬರುತ್ತೆ, ಆಂಧ್ರ ಪ್ರದೇಶ ಬರುತ್ತದೆ, ಅಲ್ಲಿ forty forty five degrees temperature ಇದೆ. ಅಲ್ಲಿ ಅಲ್ಲಿ ಸಹಿತ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗಿದೆ. ಅದನ್ನು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ಓಕೆ, ತುಂಬ ಇವಾಗ ಚಿಕ್ಕಬಳ್ಳಾಪುರಲ್ಲಿ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಮೂವತ್ತು ನಲ್ವತ್ತು ಸಾವಿರ ಸಸಿಗಳನ್ನ ರೆಡಿ ಮಾಡ್ತಾಯಿದ್ದೀನಿ. ಅಲ್ಲಿ ಒಂದು ಮೂವತ್ತು ನಲ್ವತ್ತು ಸಾವಿರ ಸಸಿಗಳನ್ನ ರೆಡಿ ಮಾಡ್ತಾಯಿದ್ದೀನಿ. ಸೌತ್ ಇಂಡಿಯಾದಲ್ಲಿ ಬಿಗ್ ನರ್ಸರಿ ಮಾಡ್ತಾಯಿದ್ದೀನಿ ಇವಾಗ ಆ್ಯಪಿಲ್ದು.
ಹ್ಞೂ ಹ್ಞೂ
ಯಾರೇ ಬರಲಿ ಅವ್ರ ಪಾಪ, ಈಗ ಬೆಂಗಳೂರಿಂದ ಬರ್ತಾರೆ, ಯಾವಾಗ ಹಾಲಿಡೇ ಇರುತ್ತೆ ಸಾಟರ್ಡೆ ಸಂಡೇ, ಅವ್ರು ಐವತ್ತು ನೂರು ಗಿಡ ತೊಗೊಂಡು ಹೋಗೋಕ್ಕೆಲ್ಲ ಅನುಕೂಲ ಆಗುತ್ತೆ ಅವ್ರಿಗೆ. ಇಲ್ಲಿ ಬಂದರೆ ಅವ್ರಿಗೆ ಮಾಹಿತಿ ಕೊಡ್ತೀನಿ, ಮತ್ತು ಅದ್ರ ಜೊತೆಗೆ ಅವ್ರಿಗೆ ಇದನ್ನು ಈ ಥರ ಮಾಡಿ ಈ ಥರ ಮಾಡಿದ್ದಾನೆ ಅವ್ರಿಗೆ ಮಾಹಿತಿ ಸಂಪೂರ್ಣ ಮಾಹಿತಿನ ಕೊಡ್ತೀನಿ ಅವ್ರಿಗೆ.
ಹ್ಞೂ ಓಕೆ, ಈಗ ನಿಮ್ಮಲ್ಲಿ ಯಾವುದೆಲ್ಲ ಸಸಿ ಇದೆ ಸರ್ ಇಲ್ಲಿ?
ನೋಡಿ, ಈಗ ನೋಡ್ತಾ ಇರ್ಬೋದು, ಇದು ಇದು ಬಂದು ಡೋರ್ ಸೆಟ್ ಗೋಲ್ಡನ್ ವೆರೈಟಿ ಅಂತ.
ಹ್ಞೂ
ನೋಡಿ, ಈಗೇನು ನೋಡ್ತಾ ಇದ್ರಲ್ಲ, ಇದು ಡೋರ್ ಸೆಟ್ ಗೋಲ್ಡನ್ ವೆರೈಟಿ ಅಂತ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಇದೆಲ್ಲ ಕೆಂಪು ಮಣ್ಣು, ಕಂಪು ಮಣ್ಣು, ಎರೆಹುಳ ಗೊಬ್ಬರ ಇದೆಲ್ಲ ಹಾಕಿರೋದು ಇದೆಲ್ಲ.
ಹ್ಞೂ
ನೋಡಿ, ಇದು ಡೋರ್ ಸೆಟ್ ಗೋಲ್ಡನ್ ವೆರೈಟಿ ಅಂತ.
ಹ್ಞೂ ಸರ್. ಹ್ಞೂ ಅಣ್ಣ ವೆರೈಟಿ.
ಇನ್ನೊಂದು ಬಂದು ಅನ್ನ ವೆರೈಟಿ. ಹಾಂ, ಈಗೇನು ನೋಡ್ತಾ ಇದ್ರಲ್ಲ, ಇದು ಬಂದು ಅನ್ನ ವೆರೈಟಿ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ನೋಡಿ, ಹಾರ್ಮೋನ್ ಐಡಿಯಾ ಅಂತ ತೋರಿಸ್ತೇನೆ ನಿಮಗೆ.
ಹ್ಞೂ
ಇದು ಅನ್ನ ವೆರೈಟಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ನೋಡಿ, ಇದೆಲ್ಲ ಅನ್ನ ವೆರೈಟಿ ಬರುತ್ತೆ ನಿಮಗೆ.
ಹ್ಞೂ ಹೌದು ಸರ್, ಹೌದು.
ಓಕೆನಾ? ಹಾಂ, ಇದೆಲ್ಲ ಅದು ಅನ್ನ ವೆರೈಟಿ, ಹರ್ಮನ್ ಐಡಿನ ಡೋರ್ ಸೆಟ್ ಗೋಲ್ಡನ್ ವೆರೈಟಿ, ಮೂರು ವೆರೈಟಿ.
ಹ್ಞೂ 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 ಹ್ಞೂ
ನಾವು ನೂರು ಗಿಡ ಕೊಟ್ಟರೆ ಅವ್ರಿಗೆ ಎಂಬತ್ತು ಗಿಡ ಅನ್ನ ವೆರೈಟಿ ಕೊಡ್ತೀವಿ.
ಹ್ಞೂ
ಓಕೆ, ಹತ್ತು ಗಿಡ ಡೋರ್ ಸೆಟ್ ಕೊಡ್ತೀವಿ, ಹತ್ತು ಗಿಡ ಹರ್ಮನ್ ಐಡಿನ ಕೊಡ್ತೀವಿ. ಹತ್ತು ಗಿಡಕ್ಕೆ ಎರಡು ಗಿಡ ಇವನ್ನ ಹಾಕಲೇಬೇಕು. ಇಲ್ಲ ನೀವು ನೀವು ಹರ್ಮನ್ ಐಡಿನ ಬೇಡ ಅಂತಂದರೂ ನೀವು ಅಟ್ಲೀಸ್ಟು ಹತ್ತು ಗಿಡಕ್ಕೆ ಎರಡು ಗಿಡ ಡೋರ್ ಸೆಟ್ ಹಾಕಲೇಬೇಕು ನೀವು. ಅದನ್ನು ಹಾಕಿದರೆ ಮಾತ್ರ ಪಾಲಿನೇಷನ್ ಆಗುತ್ತೆ, ಇಲ್ಲಾಂದರೆ ಆಗೋದಿಲ್ಲ.
ಸುಮಾರು ಜನ ಕೆಲವು ವರ್ಷಕ್ಕಿಂತ ಮೂರ್ನಾಲ್ಕು ವರ್ಷದಿಂದ ಹಾಕಿರೋರಿಗೆಲ್ಲರೂ ಇದೇ ಸಮಸ್ಯೆ ಆಗಿರೋದು.
ಹೌದು, ಇಷ್ಟು ಎತ್ತರ ಬೆಳೆದ್ರು ಬಂದಿಲ್ಲ, ಕಾಯಿ ಬಂದಿಲ್ಲ ಅಂತ ಹೇಳ್ತಾ ಇದ್ರು.
ಕಾಯಿ ಬಂದಿಲ್ಲ ನಮಗೆ, ಇದ್ರ ಬಂದಿಲ್ಲ ಅಂತ ಸುಮಾರು ಜನ ನನಗೆ ಕಾಮೆಂಟಲ್ಲೂ ಮಾಡಿದ್ದಾರೆ. ಆಮೇಲೆ ಸುಮಾರು ಜನ ಇಲ್ಲಿ ಬಂದು ಭೇಟಿ ಮಾಡಿದರು. ಸುಮಾರು ಜನ ಡೋರ್ ಸೆಟ್ ಗೋಲ್ಡನ್ ನಮ್ಮ ಹತ್ರ ದೊಡ್ಡ ಗಿಡಗಳಿದ್ದಾವೆ, ಅದನ್ನು ಸಹಿತ ಪಾಪ ತೊಗೊಂಡು ಹೋಗಿದ್ದಾರೆ ಇಮಿಡಿಯೇಟಾಗಿ ಅಲ್ಲಿ ಬರಬೇಕು ಅಂತಾನೆ.
ಹ್ಞೂ ಹ್ಞೂ
ಅದು ಮಾಡಿದ್ರೆ ಆಗತ್ತಿಲ್ಲ ಅಂದರೆ ಆಗೋದಿಲ್ಲ ಅದು.
ಹ್ಞೂ
ಅಲ್ಲಿರೋಕ್ಕೊಂದು ಸೈಂಟಿಸ್ಟ್ಗಳು ಮೀಟಿಂಗಲ್ಲೆಲ್ಲ ಹೇಳ್ತಾ ಇರ್ತಾರೆ, ಯಾವ್ದವ್ರೆ ನಿಮ್ಮ ಕಡೆ ಬರ್ತದೆ ಇಲ್ಲ ಅನ್ನಂಗಿಲ್ಲ, ಆದರೆ ಪಾಲಿನೇಷನ್ ಇಲ್ಲ. ಸುಮಾರು ಜನ ಬರೀ ಆ್ಯಪಲ್ ಗಿಡ ಅಂದ್ಬಿಟ್ಟು ಆನ್ಲೈನಲ್ಲಿ ಪರ್ಚೇಸ್ ಮಾಡಿಬಿಡ್ತಾರೆ, ಹಾಕ್ಬಿಡ್ತಾರೆ, ಅದು ಬರೋದಿಲ್ಲ. ಅದು ಆ ಥರ ಪಾಲಿನೇಷನ್ ಇದ್ದರೆ ಮಾತ್ರ ಆಗತ್ತಂತ ಸುಮಾರು ಜನ ನನಗೆ ಹೇಳ್ತಾರಲ್ಲ.
ಹೌದೌದು.
ಹಿಮಾಚಲ್ ಹಿಮಾಚಲ್ ಪ್ರದೇಶ, ನಾವು ಜಮ್ಮು ಕಾಶ್ಮೀರ್ಗೆ ಹೋಗ್ತೀವಿ, ಅದನ್ನು ಹೊಸ ವೆರೈಟಿ ತಂದಿದ್ದೀನಿ, ಗಾಲ ವೆರೈಟಿ ಅಂತ ಒಂದು M triple one root stock ಅಂತ ಬಂದಿದೆ, ಅದನ್ನು ಸ್ಯಾಂಪಲ್ ಮಾಡಿ ಹಾಕ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇದು ಸಕ್ಸಸ್ ಆದರೆ ಮಾತ್ರ ನಾನು ಫಸ್ಟ್ ಸಕ್ಸಸ್ ನೋಡ್ತೀನಿ ಫಸ್ಟು, ಅದಾದಮೇಲೆ ರೈತರಿಗೆ ಹೇಳ್ತೀನಿ.
ಹ್ಞೂ ಹ್ಞೂ
ಸುಮ್ಮನೆ ಅವ್ರಿಗೆ ಕೊಟ್ಬಿಡೋದು ನೀವು ಹಾಕಿ ಅಂತಂದರೆ ಅವ್ರು ಲಾಸ್ ಮಾಡ್ಕೊಂಡ್ರೆ ಪಾಪ ಸುಮ್ಮನೆ ಲಕ್ಷ ಕಟ್ಟೆ ಸಾಲ ಗಿಲ ತಂದಿರ್ತಾರೆ.
ಹೌದೌದು,
ಅದಕ್ಕೆ ಫಸ್ಟ್ ನಾನು ಸಕ್ಸಸ್ ಮಾಡ್ಕೊಂಡು ಆಮೇಲೆ ರೈತರಿಗೆ ಹೇಳ್ತೀನಿ ಅದನ್ನು.
ನಿಜ ನಿಜ, Correct correct. ಆವಾಗಲೇ ಒಂದು ಇಲ್ಲ ಹೂವು ಬಿಟ್ಟಿತ್ತು ಸರ್ ಅದು.
ಹಾಂ, ಎಲ್ಲ ಬಿಡ್ತಾ ಇರ್ತದೆ ಅದು, ಅದೇ ಸಮಸ್ಯೆ ಏನಿಲ್ಲ.
ಆವಾಗಲೇ ಹೂವು ಬಿಟ್ಟಿತ್ತು ನೋಡಿದೆ. ಹಾಂ, ಅಲ್ಲಿ ಬಿಟ್ಟಿದೆ.
ಇದು ನೋಡಿ ಎಲ್ಲ ಫ್ಲವರಿಂಗ್ ಬರ್ತಾ ಇರ್ತದೆ ನೋಡಿ.
ಹಾಂ ಹಾಂ ಹಾಂ
ನಿಮಗೆ ಈಗ ತೋಟನ ಕರ್ಕೊಂಡು ಹೋಗಿ ನಿಮಗೆ ತೋರಿಸ್ತೀನಿ. ಇದು ಮೊನ್ನೆ ರೀಸೆಂಟಾಗಿ ಕಟಿಂಗ್ ಮಾಡಿದ್ದೀವಿ, ಅದನ್ನು ಫ್ಲವರಿಂಗ್ ಬರ್ತದೆ.
ಹಾಂ ಹಾಂ ಹ್ಞೂ
ಇದು ವರ್ಷಕ್ಕೆ ಎರಡು ಬೆಳೆ ಬರುತ್ತೆ, ಎರಡು ಬೆಳೆ ಅಂದರೆ ಎರಡನೇ ಬೆಳೆ ಬಂದು ಅಷ್ಟೊಂದು ಬರಲ್ಲ.
ವರ್ಷಕ್ಕೆ ಎರಡು ಬೆಳೆ. ಹ್ಞೂ ಹ್ಞೂ
ಫಸ್ಟು ನಾವು ಡಿಸೆಂಬರ್ ತಿಂಗಳಲ್ಲಿ ಕಟಿಂಗ್ ಮಾಡಬೇಕು.
ಹ್ಞೂ
ಡಿಸೆಂಬರ್ ತಿಂಗಳಲ್ಲಿ ಕಟಿಂಗ್ ಮಾಡಿರೋಕ್ಕಂಥ ಇದನ್ನು ನಮಗೆ ಮಾರ್ಚ್ ಏಪ್ರಿಲಲ್ಲಿ ಬರುತ್ತೆ ಬೆಳೆ.
ಹ್ಞೂ
ಮಾರ್ಚಲ್ಲಿ ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ಕಂಪ್ಲೀಟ್ ಆಗುತ್ತೆ ಮಾರ್ಚಲ್ಲಿ. ಏಪ್ರಿಲಲ್ಲಿ ಸ್ವಲ್ಪ ಸ್ವಲ್ಪ ಪ್ರಮಾಣದಂಗೆ ಇರ್ತದೆ. ಆಮೇಲೆ ನಾವು ಮೇ ಎಂಡು ಇಲ್ಲಾಂದರೆ ಜೂನ್ ಫಸ್ಟ್ ವೀಕಲ್ಲಿ ಎರಡನೇ ಕಟಿಂಗ್ ಮಾಡ್ತೀವಿ. ಎರಡನೇ ಕಟಿಂಗ್ ಮಾಡಿರೋದನ್ನು ಹೂವು ಪಿಂದೆ ಬರುತ್ತೆ ಅದು. ಅದನ್ನ ಅಷ್ಟೊಂದು ಕಾಯಿ ನಿಲ್ಲಲ್ಲ, ಅದು ಜಾಸ್ತಿ ಸ್ವಲ್ಪ ಕಡಿಮೆ ಪ್ರಮಾಣ ಬರುತ್ತೆ ಕಾಯಿ ಮಾತ್ರ. ಸೊ ಒಂದು ಒಂದು ಎರಡು ಮೂರು ಕೆ ಜಿ ಮಾತ್ರ ಬರ್ತದೆ. ಡಿಸೆಂಬರಲ್ಲಿ ಕಟಿಂಗ್ ಮಾಡೋದು ಹಂಡ್ರೆಡ್ ಪರ್ಸೆಂಟ್ ನಮಗೆ ಹೂವು ಪಿಂದೆ ಸೆಟ್ಟಿಂಗ್ ಆಗುತ್ತೆ.
ಹ್ಞೂ ಹ್ಞೂ
ಇದು ಇದು ಒಂದು ಎಕರೆ ಬಂದು ನಾನ್ನೂರ ನಲ್ವತ್ತು ಗಿಡ ಹಾಕ್ಕೋಬೇಕು. ಗಿಡದಿಂದ ಗಿಡಕ್ಕೆ ಹತ್ತು, ಸಾಲಿನ ಸಾಲಿಗೆ ಹತ್ತು, ಆ್ಯಪಲ್ ಗಿಡ ನಾನ್ನೂರ ನಲ್ವತ್ತು ಗಿಡ ಹಾಕ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಆ್ಯಪಲ್ ಗಿಡಗಳು ನಾಟಿ ಮಾಡುವಾಗ ನಿಮ್ಮ ಮಣ್ಣನ್ನು ತೆಗೆದುಬಿಟ್ಟು ಒಂದೂವರೆ ಅಡಿ ಒಂದೂವರೆ ಅಡಿ ಒಂದೂವರೆ ಉದ್ದ ಅಗಲ ಆಳ ಎಲ್ಲ ಒಂದೂವರೆ ಒಂದೂವರೆ ಅಡಿ ಗುಂಡಿ ತೋಡಿ ಅಲ್ಲಿರೋಕ್ಕಂಥ ಮಣ್ಣು ಸೈಡ್ಗಿಟ್ಟು ಹೊಸ ಮಣ್ಣು ಹಾಕಬೇಕು.
ಹ್ಞೂ
ನೀವು ಕಪ್ಪು ಮಣ್ಣಾದರೆ ಕಪ್ಪು ಮಣ್ಣು ಬೇರೆ ಕಡೆ ತಂದು ಹಾಕಿ, ನಿಮ್ಮ ಮಣ್ಣು ಬೇಡ.
ಹ್ಞೂ ಹ್ಞೂ
ಅದು ಮಾತ್ರ ಜಮೀನು ತುಂಬ ಓಡಿಸೋದು ಬೇಕಾಗಿಲ್ಲ. ನೀವು ಮಣ್ಣು ಬುಡಕ್ಕೆ ಮಾತ್ರ ಅಷ್ಟೇ.
ಹ್ಞೂ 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 ಬುಡಕ್ಕೆ ಮಾತ್ರ. ಹ್ಞೂ
ಬೇರೆ ಕಡೆಯಿಂದ ಕೆಂಪು ಮಣ್ಣಾಗಲಿ ಕಪ್ಪು ಮಣ್ಣಾಗಲಿ ಯಾವುದಾದ್ರೂ ಒಂದು ಮಣ್ಣು ಹಾಕಿ ಹೊಸದು ಮಾಡಿಕೊಂಡ್ರೆ ಒಳ್ಳೆಯದು. ಈ ಆ್ಯಪಲ್ ಬೆಳೆ ಒಂದು ಹೊಸ ಬೆಳೆ ಅಲ್ಲ ಅದು, ಅದಕ್ಕೆ ಹೊಸತನ ಬೇಕು ಅಂತಂದರೆ ಹೊಸ ಮಣ್ಣು ಹಾಕಬೇಕು.
ಹೌದೌದು ಹೌದು ಸರ್,
ಆ ಮಣ್ಣು ಹಾಕುವಾಗ ಅದೇ ಮಣ್ಣಿಗೆ ನೀವು ಕೊಟ್ಟಿಗೆ ಗೊಬ್ಬರ, ಬೇವಿನ ಹಿಂಡಿ, ಹೊಂಗೆ ಹಿಂಡಿ, ಇದನ್ನು ಇದು ಎರೆಹುಳ ಗೊಬ್ಬರ, ಏನಾದರೂ ಗೊಬ್ಬರಗಳನ್ನ ಮಿಕ್ಸ್ ಮಾಡಿ ಹಾಕ್ಕೋಬೇಕು.
ಕರೆಕ್ಟ್.
ಹಾಕ್ಕೊಂಡ್ರೆ ಒಳ್ಳೆ ಡೆವಲಪ್ಮೆಂಟ್ ಆಗುತ್ತೆ ನಿಮಗೆ, ಯಾವುದೇ ರೀತಿ ಸಮಸ್ಯೆಗಳು ಬರೋದಿಲ್ಲ. ಸ್ಟಾರ್ಟಿಂಗಲ್ಲಿ ಎರೆಹುಳ ಗೊಬ್ಬರ ಹಾಕ್ಕೊಂಡ್ರೆ ಇನ್ನೂ ತುಂಬ ಒಳ್ಳೆಯದು. ಯಾಕಂದರೆ ಅದರಲ್ಲಿ ಲಾರ್ವಾ ಇರ್ತದೆ. ನಾವು ಗೊಬ್ಬರ ಹಾಕಿದ ತಕ್ಷಣ ಒಂದು ಒಂದೂವರೆ ತಿಂಗಳಿಗೆ ಮರಿಗಳಾಗತ್ತೆ. ಓಕೆ, ಒಂದು ತಿಂಗಳಾದಮೇಲೆ ನೀವು ಕೊಟ್ಟಿಗೆ ಗೊಬ್ಬರ ಹಾಕಿದ್ರೆ ಆ ಮರಿಗಳ ಮೇಲಕ್ಕೆ ಬಂದು ಆ ಕೊಟ್ಟಿಗೆ ಗೊಬ್ಬರನ ತಿಂದು ಕಾಂಪೋಸ್ಟ್ ಮಾಡ್ತದೆ ಅಲ್ಲಿ.
ಹಾಂ, ಎಸ್ ಎಸ್ ಕರೆಕ್ಟ್.
ಆವಾಗ ಗಿಡ ಅನ್ನೋದನ್ನ ಬೇರೆ ಪ್ರಮಾಣ ಚೆನ್ನಾಗಿ ಬರುತ್ತೆ ನಿಮ್ಗೆ ಅದನ್ನು.